ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
17/9/2025ರಂದು ನಡೆಯಲಿರುವ ಪರಿಸರ ಆಲನ ಸಭೆ ರದ್ದುಗೊಳಿಸುವ ಬಗ್ಗೆ ಇಂದು ಸಂಡೂರಿನ ತಾಲೂಕು ಪಂಚಾಯಿತಿಯ ಶಾಸಕರ ಕಾರ್ಯಾಲಯದಲ್ಲಿ ರೈತರು ಮನವಿ ಪತ್ರ ನೀಡಿ ಆಕ್ರೋಶ ವ್ಯಕ್ತಪಡಿಸಿದರು. ಆರ್ಸೆಲರ್ ಮಿತ್ತಲ್ ಬೃಹತ್ ಕೈಗಾರಿಕೆಗೆ ಕುಡುತಿನಿ ಹಾಗೂ ಅರಗಿನ ಡೋಣಿ ರೈತರ ಭೂಮಿ ಬಲವಂತವಾಗಿ ಸ್ವಾಧೀನಪಡಿಸಿಕೊಂಡ ಜಮೀನುಗಳಲ್ಲಿ ರೈತರನ್ನ ಕಡೆಗಣಿಸಿ ಪರಿಸರ ಆಲನ ಸಭೆ ಮಾಡುವುದನ್ನ ಖಂಡಿಸಿ ಮನವಿ ಪತ್ರವನ್ನ ಶಾಸಕರಾದ ಅನ್ನಪೂರ್ಣ ತುಕಾರಾಂ ಮತ್ತು ಸಂಸದರ ಆಪ್ತ ಸಹಾಯಕರ ಮುಖಾಂತರ ಬೃಹತ್ ಕೈಗಾರಿಕಾ ಸಚಿವರಾದ ಎಂಬಿ ಪಾಟೀಲ್ ಅವರಿಗೆ ಮನವಿಯನ್ನ ಕಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ, ಭೂ ಸಂತ್ರಸ್ತರ ಹೋರಾಟ ಸಮಿತಿ, Centre of Indian Trade Unions ಹಾಗೂ ಕನ್ನಡ ಪರ ಸಂಘಟನೆಯ ಒಕ್ಕೂಟ ಉಪಸ್ಥಿತರಿದ್ದರು. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಸುಪ್ರೀಂ ಕೋರ್ಟ್ ಆದೇಶದಂತೆ ಭೂ ಬೆಲೆ ಕೊಡಲೇಬೇಕು. ಜಿಲ್ಲಾ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಭೂ ಬೆಲೆ ಕೊಡಲೇಬೇಕು. ಮಾನ್ಯ ಜಿಲ್ಲಾ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಆದೇಶದಂತೆ ಭೂ ಬೆಲೆ ಕೊಡಲೇಬೇಕು. ಇಲ್ಲವಾದರೆ ನಮ್ಮ ಭೂಮಿ ನಮಗೆ ವಾಪಸ್ ಕೊಡಿ. ಮಾನ್ಯ ಮುಖ್ಯಮಂತ್ರಿಯವರು ಕೂಡಲೇ ಮಾತುಕತೆ ಕರೆಯಲೇಬೇಕು. ಮಾನ್ಯ ಮುಖ್ಯಮಂತ್ರಿಯವರು ಕೂಡಲೇ ಮಾತುಕತೆ ಕರೆಯಲೇಬೇಕು. 17ನೇ ತಾರೀಕು ನಡೀತಕ್ಕಂಥ ಪರಿಸರ ಆಲನ ಸಭೆ ಕೂಡಲೇ ರದ್ದುಪಡಿಸಿ. 17ನೇ ತಾರೀಕು ನಡೀತಕ್ಕಂಥ ಪರಿಸರ ಆಲನ ಸಭೆ ಕೂಡಲೇ ರದ್ದುಪಡಿಸಿ. ಏನೇ ಬರಲಿ, ಏನೇ ಬರಲಿ.
ಅವರೆಲ್ಲೋ ಎಲ್ಲೋ ಇದ್ದಾರೆ ಅಂತ ಗೊತ್ತಾಯ್ತು ಅವರು. ಮಾತಾಡ್ಸಿ ಏನಾದ್ರು ಏರ್ಪೋರ್ಟ್ ಮಾಡಿರಿ.
ಒಂದು ಸಭೆಯನ್ನು ಉದ್ದೇಶಿಸಿ ಇಲ್ಲಿ ಬಂದಿರ್ತಕ್ಕಂಥ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಯಾಕಂದರೆ ಅವರು ಪ್ರತಿ ಸಾರಿ ನಮ್ಮನ್ನು ಒಳ್ಳೆ ರೀತಿಯಿಂದ ರಕ್ಷಣೆ ಕೊಡ್ಕೊಂಡು ಬಂದಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಇದ್ದಾರೆ, ಅವರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಈ ಒಂದು ಏನು ಪರಿಸರ ಆಲಿನ ಸಭೆ 17ನೇ ತಾರೀಕಿದೆ, ಸಂಪೂರ್ಣ ನಾವು ಅದನ್ನು ವಿರೋಧ ಮಾಡ್ತೀವಿ. ನಾವು ಕಾರ್ಖಾನೆ ವಿರೋಧಿಗಳಲ್ಲ, ನಾವು ಕಾರ್ಖಾನೆ ವಿರೋಧಿಗಳಲ್ಲ. ಭೂಮಿ ವಶಪಡಿಸ್ಕೊಂಡು 15 ವರ್ಷ ಆದರೂ ಕೂಡ ಇಲ್ಲಿಯವರೆಗೂ ಕಾರ್ಖಾನೆ ಸ್ಥಾಪನೆಯಾಗಿಲ್ಲ, ರೈತರ ಮಕ್ಕಳಿಗೆ ಉದ್ಯೋಗ ಸಿಕ್ಕಿಲ್ಲ. ಪರಿಹಾರದಲ್ಲಿ ಏನು ಅನ್ಯಾಯ ಆಗಿದೆ ಅದು ನಾವು ಮಾತ್ರ ಅಲ್ಲ, ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ ರೈತರಿಗೆ ಅನ್ಯಾಯ ಆಗಿದೆ ಅಂತೇಳಿ. ಒಂದು ಎಕರೆಗೆ 1.5 ಕೋಟಿ ಲಕ್ಷ, 1.5 ಕೋಟಿ ರೂಪಾಯಿ ಒಂದು ಎಕರೆ ಕೊಟ್ಟಿದ್ದಾರೆ ಇವತ್ತು ಪರಿಹಾರ.
ಹಾಗಾಗಿ ತುಂಬಾ ತುಂಬ ರೈತರಿಗೆ ಈ ಪರಿಹಾರದಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯನ ಸರಿಪಡಿಸಬೇಕಂತೇಳಿ ನಾವು ಮುಖ್ಯಮಂತ್ರಿಗಳ ಜೊತೆ 4 ಬಾರಿ ಬೆಳಗಾಂ ಅಧಿವೇಶನದಲ್ಲಿ, 2 ಬಾರಿ ಬೆಂಗಳೂರಲ್ಲಿ 2 ಬಾರಿ ಮಾತುಕತೆಯಾಗಿದೆ. ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. MB Patil sir ಅವರು ಕೂಡ ನಿಮ್ಮದು ಏನು ಪರಿಹಾರ ಅಂತ ಕೇಳ್ತಾ ಇದ್ದೀರಿ, ಅದನ್ನು ಆದಷ್ಟು ನಾವು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವರ ಭರವಸೆಗೆ ನಾವು ಇಲ್ಲಿಯವರೆಗೂ ಯಾವುದೇ ಕಾರಣದಿಂದ ತೊಂದರೆ ಆಗದಂತೆ ಕಾನೂನು ರೀತಿಯಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಹಾಗಾಗಿ ನಾಳೆ ಏನು 17ನೇ ತಾರೀಕು ಪರಿಸರ ಆಲಿನ ಸಭೆ ನಡೀತಾ ಇದೆಯಲ್ಲ, ಅದನ್ನು ರದ್ದುಗೊಳಿಸಬೇಕು. ನಮ್ಮದೇನು ಬೇಡಿಕೆ ಇದೆ ಈಡೇರಿದ ಮೇಲೆ ಆ ಕಾರ್ಖಾನೆ ಸ್ಥಾಪನೆ ಮಾಡಲಿಕ್ಕೆ ನಾವೇ ಖುದ್ದಾಗಿ ನಿಂತು ಕಾರ್ಖಾನೆ ಸ್ಥಾಪನೆ ಮಾಡುವಂಥ ಕೆಲಸಕ್ಕೆ ನಾವು ಮುಂದಾಗ್ತೀವಿ. ನಮಗೂ ಉದ್ಯೋಗ ಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ರೈತರ ಮಕ್ಕಳಿಗೆ ಉದ್ಯೋಗ ಬೇಕು. ನಾವು ಉದ್ಯೋಗ ಇಲ್ಲದೇ ಇವತ್ತು ನಮಗೆ ಜಿಂದಾಲು ಮತ್ತು ಇನ್ನು ಬೇರೆ ಬೇರೆ ಸಣ್ಣ ಪುಟ್ಟ ಕಾರ್ಖಾನೆಯಿಂದ ಸ್ಥಳೀಯವ್ರನ್ನ ಕೆಲಸದಿಂದ ತೆಗಿತಾ ಇದ್ದಾರೆ. ಅಂಥವ್ರನ್ನ ವಿರೋಧ ಮಾಡ್ತಾ ಇಲ್ಲ. ಇವತ್ತು ಬೇರೆ ಬೇರೆ ದೇಶದಿಂದ ಕರ್ಕೊಂಬಂದು ಉದ್ಯೋಗ ಕೊಡ್ತಾ ಇದ್ದಾರೆ, ನಮ್ಮ ಸ್ಥಳೀಯವರಿಗೆ ಉದ್ಯೋಗ ಕೊಡ್ತಾ ಇಲ್ಲ, ಉದ್ಯೋಗದಿಂದ ತೆಗಿತಾ ಇದ್ದಾರೆ. ಹಾಗಾಗಿ ನಾವು ಏನು ಹೋರಾಟಗಾರರಿದ್ದೀವಿ, ಅವ್ರನ್ನ ಒಂದು ನಮ್ಮ ಕಾನೂನು ರೀತಿಯಲ್ಲಿ ನಾವು ಅವ್ರನ್ನ ಮತ್ತೆ ಉದ್ಯೋಗಕ್ಕೆ ಸೇರಿಸುವಂಥ ಕೆಲಸ ಕೂಡ ನಾವು ಪ್ರಯತ್ನ ಪಟ್ಟಿದ್ದೀವಿ. ಹಾಗಾಗಿ ಎಷ್ಟೇ ಇದ್ದರೂ ಕೂಡ ನಮ್ಮ ರಾಜ್ಯದ ನಮ್ಮ ಸ್ಥಳೀಯ ಜನರಿಗೆ ಅನ್ಯಾಯ ಆಗ್ತದೆ ಹೊರತು ಹೊರಗಿನವರಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಅವರಿಗೆಲ್ಲರಿಗೂ ಸವಲತ್ತುಗಳಿದ್ದಾವೆ, ಎಲ್ಲ ಸೌಲಭ್ಯಗಳು ಕೊಡ್ತಾ ಇದ್ದಾರೆ, ಎಲ್ಲ ಒಂದು ರೀತಿಯಿಂದ ಅವರಿಗೆ ಏನು ವೇತನ ಕೊಡ್ತಾ ಇದ್ದಾರೆ, ಅದು ಕೂಡ ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಇವತ್ತು ನಮಗೆ 10-12 ಸಾವಿರ ರೂಪಾಯಿದಲ್ಲಿ ದುಡಿಮೆ ಮಾಡಿಸ್ಕೊಡ್ತಾ ಇದ್ದಾರೆ ಕಾರ್ಮಿಕರಿಗೆ. ದಯಮಾಡಿ ಇಲ್ಲೇನು ಬಂದಿದ್ದೀರಿ, ನಮ್ಮ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಮ್ಮ ಪಕ್ಷ, ನಾನು ಕಾರ್ಯಕರ್ತನೇ, ನಾನು ಕಾಂಗ್ರೆಸ್ ಕಾರ್ಯಕರ್ತ, ನಾನು ಸಂಸದರಿಗೆ ತುಂಬ ಗೌರವ ಕೊಡ್ತೀನಿ. ಅವರಂಥ ಸಂಸದರು ನಮಗೆ ಸಿಗೋದಿಲ್ಲ, ಮುಂದೆ ಕಳ್ಕೊಂಡ್ರೆ ಸಿಗೋದಿಲ್ಲ. ನನಗೆ ತುಂಬ ಗೌರವ ಇದೆ ಅವರಿಂದ. ನಾವೇನೆಂದರೆ ನಮಗೆ ರೈತರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯ ಸರಿಪಡಿಸ ಅಂತೇಳಿ ನಾನು ನಮ್ಮ ಸಂಸದರಿಗೆ ನಾನು ಒತ್ತಾಯ ಹಾಕ್ತಾ ಇದ್ದೇನೆ. ಅವ್ರು ನನ್ನ ಮೇಲೆ ಬೇಜಾರು ಮಾಡಿಕೊಂಡು ಚಿಂತೆ ಇಲ್ಲ. ನಾನು ಈ ವಿಚಾರದಲ್ಲಿ ನಾನು ಅವರಿಗೆ ಕೆಟ್ಟವನಾಗಿ ಕಾಣ್ಬೋದು. ದಯಮಾಡಿ ನಮ್ಮ ಸಂಸದರಲ್ಲಿ ನಾನು ಮನವಿ ಮಾಡ್ಕೊತೀನಿ, ಮತ್ತು ನಮ್ಮ ಶಾಸಕರಲ್ಲಿ ಕೂಡ ನಾನು ಮನವಿ ಮಾಡ್ಕೊತೀನಿ. ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಗಟ್ಟಿಯಾಗಿ ಮಾತಾಡಿ ಒಂದು ಸಭೆ ಕರೆಸಿ ನಮ್ಮ ರೈತರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಧನ್ಯವಾದಗಳು.
NMDC ಕೈಗಾರಿಕೆಗೆ ಭೂಮಿ ಕಳ್ಕೊಂಡವ್ರು ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಈ ಮೊದಲು 2010ರಿಂದನೂ ಈ ಹೋರಾಟವನ್ನು ಕಟ್ಕೊಂಡು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ನಿರಂತರವಾಗಿ ಹೋರಾಟ ಮಾಡ್ಕೊಂತಲೇ ಬಂದಿದೆ. ಬಟ್ 2010ರಲ್ಲಿ ಅಂದಿನ ಸನ್ಮಾನ್ಯ ಏನು ಅಂದಿನ ಸರ್ಕಾರದಲ್ಲಿ ಏನು ಈ ಭೂ ಬೆಲೆಯಲ್ಲಿ ಏನು ನಮಗೆ ಮೋಸ ಆಗಿದೆ, ಬಲವಂತವಾಗಿ ಭೂ ಸ್ವಾಧೀನ ಮಾಡಿದ್ದಾರೆ, ಅದನ್ನು ಸರಿಪಡಿಸ್ಬೇಕಂತೇಳಿ ನಾವು 2010ರಿಂದನೂ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೀವಿ. ಇದು ಎರಡನೇ ಭಾಗವಾಗಿ 2000 ಏನು ನಾವು ಮತ್ತೆ 2022 ಡಿಸೆಂಬರ್ 18ರಿಂದ ಮತ್ತೆ ನಾವು ಈ ಚಳವಳಿಯನ್ನು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಸ್ಥಳಕ್ಕೆ ಹಲವಾರು ಸಾರಿ ಇದಕ್ಕಿಂತ ಹಿಂದಿನ DC ಅವರು ಬಂದಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ, ಮೊನ್ನೆ ಸಂಸದರು ಬಂದಿದ್ದಾರೆ. ಹಾಗಾಗಿ ನಾವು ಈ ಮಾನ್ಯ ಸರ್ಕಾರಕ್ಕೆ ಹಾಗೂ ಮಾನ್ಯ ನಮ್ಮ ಸಂಸದರಿಗೆ ಗಮನಕ್ಕೆ ತರೋದೇನೆಂದರೆ, ಈ ತಾವು ಕೂಡಲೇ ಮಾನ್ಯ ಮುಖ್ಯಮಂತ್ರಿ ಜೊತೆ ಮಾತುಕತೆ ಕರಿಬೇಕು. ಈ ಭೂಬೆಲೆಯಲ್ಲಿ ಏನು ವಂಚನೆ ಆಗಿದೆ ಅದನ್ನು ಕೂಡಲೇ ಸರಿಪಡಿಸಬೇಕು. ಮತ್ತು ವಿಶೇಷವಾಗಿ 17ನೇ ತಾರೀಕು ಕರೆದಿರ್ತಕ್ಕಂಥ ಏನು ಪರಿಸರ ಆಲನಾ ಸಭಾ ಏನಿದೆ ಅದನ್ನು ಕೂಡಲೇ ರದ್ದು ಮಾಡಬೇಕು ಅನ್ನೋದು ನಮ್ಮ ರೈತರ ಎಲ್ಲರ ಒಕ್ಕಲರಾಗಿದೆ, ಮೂರು ಕೈಗಾರಿಕೆ ರೈತರದು. ಹಾಗಾಗಿ
ಪೊಲೀಸ್ ಸಿಬ್ಬಂದಿಯ ಅಣ್ಣ ತಮ್ಮಂದಿರೇ, ನಾವು ಕುಡಿತಿನಿ ಭಾಗದಲ್ಲಿರುವಂಥ 7 ಹಳ್ಳಿಗಳ ಏನು 3 ಕೈಗಾರಿಕೆಗಳಿಗೆ ಭೂಮಿಯನ್ನು ಕೊಟ್ಟಿದ್ದಾರೆ, ಆ ಭೂಮಿಗೆ ನ್ಯಾಯವಾದ ಭೂಬೆಲೆ ಕೊಡಬೇಕು ಮತ್ತು ನಮ್ಮ ರೈತರಿಗೆ ಅನ್ಯಾಯ ಆಗಿದೆ ಅಂತಂದು 991 ದಿನಗಳಿಂದ 999 ದಿನಗಳಿಂದ ಸತತವಾಗಿ ನಾವು ಹೋರಾಟ ಮಾಡ್ತಾ ಬರ್ತಾ ಇದ್ವಿ.
99 ದಿನ.
ಹರ್ಷಲ್ ಮಿತ್ತಲ್ ಕಂಪನಿ ಆಗಿರ್ಬೋದು, NMDC company ಆಗಿರ್ಬೋದು, ಉತ್ತುಂಗಲ್ವಾ ಕಂಪನಿ ಆಗಿರ್ಬೋದು. ಕಳೆದ ಚುನಾವಣೆಗಳಲ್ಲಿ ಮಾನ್ಯ ಸಿದ್ದರಾಮಯ್ಯವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ಭಾಗದ ಸಂಸದರಾಗಿರುವಂಥ ಶ್ರೀಯುತ ತುಕಾರಾಮ್ ಸಾಹೇಬರು, ಸಂತೋಷ್ ಲಾಡ್ ಅವರು ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂಥ ಜಮೀರ್ ಹೈದರ್ ಖಾನ್ ಅವರು ಮತ್ತು ಹಲವು ಪ್ರಮುಖ ಮುಖಂಡರು ನಮ್ಮ ಹೋರಾಟದ ಪ್ರದೇಶಕ್ಕೆ ಬಂದು ನಿಮ್ಮ ಬೇಡಿಕೆಯನ್ನು ನಾವು ಚರ್ಚೆ ಮಾಡಿ ನಿಮ್ಮ ರೈತರ ಪರವಾಗಿ ನಾವು ತೀರ್ಮಾನ ಮಾಡ್ತೀವಿ, ಸಿದ್ದರಾಮಯ್ಯ ನಮ್ಮ ಸರ್ಕಾರ ನಿಮ್ಮ ರೈತರ ಪರವಾಗಿ ಇದೆ ಅಂತಂದು ಅವತ್ತು ನಮಗೆಲ್ಲ ಭರವಸೆ ಕೊಟ್ಟಿದ್ದರು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯ ಪರಿಹಾರ ದಿಕ್ಕಿನಲ್ಲಿ ಕೆಲಸಗಳಾಗಿಲ್ಲ ಅಂತ ನಮ್ಮದೊಂದು ವಿರೋಧ ಇದೆ. ಹಾಗಾಗಿ ಶಾಸಕರಿಗೆ ಹಲವು ಬಾರಿ ನಾವು ಮಾತಾಡಿದ್ದೀವಿ, ಸಂಸದರ ಜೊತೆಗೂ ಮಾತಾಡಿದ್ವಿ. ಸಂಸದರು ಕಾಲಕಾಲಕ್ಕೆ ಸರ್ಕಾರ ಜೊತೆಗೆ ಚರ್ಚೆ ಮಾಡಿ ಒಂದು ಸಭೆಯನ್ನು ನಿಗದಿ ಮಾಡಲಿಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡ್ತಾಯಿದ್ದೀವಿ ಅಂತ ಅವರೊಂದು ಅಭಿಪ್ರಾಯನ ಕೊಡ್ತಾ ಇದ್ದಾರೆ. ನಾವು ಅವರ ಪ್ರಯತ್ನಗಳಿಗೆ ಗೌರವ ಕೊಡ್ತಾ ಇದ್ದೀವಿ. ಆದರೆ ನಮ್ಮ ರೈತರಿಗೆ ಹಲವು ದಿನಗಳಿಂದ, ಅಂದರೆ ಹತ್ರ ಹತ್ರ 1,000 ದಿನಗಳಿಂದ ಹೋರಾಟ ಮಾಡ್ತಿದ್ರು. ನಮ್ಮ ಹೋರಾಟಕ್ಕೆ ಸರಿಯಾದಂಥ ದಿಕ್ಕಿನ ಸರ್ಕಾರ ಅದರ ಕ್ರಮಗಳು ತಗೊಳ್ತಾ ಇಲ್ಲ ಅಂತ ಒಂದು ನಮ್ಮ ಆಕ್ರೋಶ ಏನಿದೆ ಅದನ್ನು ಹೇಳಲಿಕ್ಕೆ ಮತ್ತು ಈ ಭಾಗದ ಶಾಸಕರಾಗಿರ್ಬೋದು, ಸಂಸದರು ಏನಿದ್ದಾರೆ, ಆದಷ್ಟು ಬೇಗ ಏನಾದರೂ ಒಂದು ಸಭೆಯನ್ನು ಮಾಡಿ ನಮ್ಮ ರೈತರ ಪರವಾಗಿರುವಂಥ ಒಂದು ನೀತಿಯನ್ನು ಜಾರಿ ಮಾಡಬೇಕಂತ ಒತ್ತಾಯ ಮಾಡಲಿಕ್ಕೆ ನಾವು ಅವರಿಗೆ ಇವತ್ತು ಮನವಿ ಪತ್ರವನ್ನು ತಮ್ಮ ಮುಖಾಂತರ ಈ ಭಾಗದ ಶಾಸಕರಿಗೆ ಮತ್ತು ಸಂಸದರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಡಬೇಕಂತ ಇವತ್ತು ಬಂದಿದ್ದೀವಿ. ಹಾಗಾಗಿ ನಾವೊಂದು ಶಾಂತಿ ರೀತಿಯಿಂದ ಇವತ್ತು ಮನವಿ ಪತ್ರ ಕೊಡಬೇಕಂತ ತೀರ್ಮಾನ ಮಾಡಿದ್ದೀವಿ. ಅದರ ಭಾಗವಾಗಿ ನಾವು ಬಂದಿದ್ದೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ರೈತ ಚಳವಳಿಯ ಮುಖಂಡರಾಗಿರುವಂಥ ಜಂಗ್ಲಿ ಸಾಹೇಬ್ ಬಂದಿದ್ದಾರೆ ಮತ್ತು ತಿಪ್ಪೇಸ್ವಾಮಿಯವರು ಬಂದಿದ್ದಾರೆ ಮತ್ತು ಅದೇ ರೀತಿ ಶ್ರೀಧರ್ ಅವರು ಬಂದಿದ್ದಾರೆ ಮತ್ತು ಹರಗಿನೋಣಿಯ ರೈತರು, ಕುಡಿತಿನಿಯ ರೈತರು, ವೇಣಿವೀರಪುರ ಗ್ರಾಮದ ರೈತರು, ಕೊಳಗಲ್ಲು ಭಾಗದ ರೈತರು, ಸಿದ್ದಮನಹಳ್ಳಿ ಭಾಗದ ರೈತರು, ಎರ್ರಂಗ್ಲಿ ಭಾಗದ ರೈತರು, ಕೆಲವೇ ಕೆಲವು ರೈತರು ಮಾತ್ರ ಬಂದಿದ್ದೀವಿ. ಹಾಗಾಗಿ ಇದನ್ನು ತಮ್ಮ ಮುಖಾಂತರ ಈ ಒಂದು ಮನವಿ ಪತ್ರವನ್ನು ಈ ಭಾಗದ ಮುಖಂಡರಿಗೆ ಕೊಡಬೇಕು ಅಂತ ಬಂದಿರುವಂಥ ಭಾಗವಾಗಿ ನಾವು ಇವತ್ತು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ
जंगली भाई इधर देखो तुम्हें.
ನಾನೀಗ ಮುಖ ಮಾಡೋದು ಅದು ಪೊಲೀಸರು ಇಲ್ಲ ಇದು ಸರ್.
ಇವಾಗಲ್ಲ, ಆಮೇಲೆ ಹಾಕ್ಯಬೇಕು. ಎರಡು ಅದೇ ಮೂಲ.
ಇಲ್ಲ
ಸಾಹೇಬ್ರೆ, SPP ಇದಾರೆ, MLA ಇದ್ದೀವಿ.
ಆಗಲಿ ಸರ್, ಆಗಲಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.